ಮಾಜಿ ಶಾಸಕರಾದ ದಿವಂಗತ ಮೋಹನ್ ಶೆಟ್ಟಿ ಅಭಿಮಾನಿ ಬಳಗದ ವತಿಯಿಂದ ದಿವಂಗತ ಮೋಹನ್ ಶೆಟ್ಟಿ ಅವರ ಎಪ್ಪತ್ಮೂರನೇ ಜನ್ಮ ದಿನಾಚರಣೆ ಕಾರ್ಯಕ್ರಮ ಹೊನ್ನಾವರ ಪಟ್ಟಣದ ಅಪರ್ಣಾ ಕಾಂಪ್ಲೆಕ್ಸ್ ಬಳಿ ನಡೆಯಿತು. ಕಾರ್ಯಕ್ರಮದ ಉದ್ಘಾಟನೆಯನ್ನು ಜಿಲ್ಲಾ ಕಾಂಗ್ರೆಸ್ ಪ್ರಧಾನ ಕಾರ್ಯದರ್ಶಿ ಜಗದೀಪ್ ಎನ್ ತೆಂಗೇರಿ ದೀಪ ಬೆಳಗಿಸುವುದರ ಮೂಲಕ ಕಾರ್ಯಕ್ರಮವನ್ನು ಉದ್ಘಾಟಿಸಿದರು. ನಂತರ ಮಾತನಾಡಿ, ದಿವಂಗತ ಮೋಹನ್ ಶೆಟ್ಟಿಯವರು ನಿಜವಾಗಿಯೂ ಮಾನವೀಯ ಮೌಲ್ಯವನ್ನು ಮೈಗೂಡಿಸಿಕೊಂಡ ಒಬ್ಬ ಜನಪರ ನಾಯಕರಾಗಿದ್ದರು. ಇವತ್ತು ನಮ್ಮ ಕ್ಷೇತ್ರದ ಶಾಸಕರಾಗಿ ದಿವಂಗತ ಮೋಹನ್ ಶೆಟ್ಟಿಯವರಂತಹ ಜನಪರ ಕಾಳಜಿಯ ನಾಯಕರು ನಮ್ಮ ಪಕ್ಷದಲ್ಲಿ ಇರಬೇಕಿತ್ತು ಎಂದರು. ಕಾರ್ಯಕ್ರಮದಲ್ಲಿ ಹೊನ್ನಾವರ ಪಟ್ಟಣ ಪಂಚಾಯತ್ ಸ್ಥಾಯಿ ಸಮಿತಿಯ ಮಾಜಿ ಅಧ್ಯಕ್ಷ ಸುರೇಶ್ ಶಿವಪ್ಪ ಮೇಸ್ತಾ, ಬಿಸಿಸಿ ಪ್ರಧಾನ ಕಾರ್ಯದರ್ಶಿ ಶ್ರೀಕಾಂತ್ ಮೇಸ್ತಾ, ತಾಲೂಕು ಗ್ಯಾರಂಟಿ ಅನುಷ್ಠಾನ ಸಮಿತಿಯ ಸದಸ್ಯ ಅಭಿಷೇಕ್ ತಾಂಡೇಲ್, ತಾಲೂಕು ಕೆಡಿಪಿ ಸದಸ್ಯೆ ಜ್ಯೋತಿ ಮಹಾಲೆ, ಜಿಲ್ಲಾ ಕಾಂಗ್ರೆಸ್ ಸದಸ್ಯ ಹನೀಫ್ ಶೇಖ್, ಕಾಂಗ್ರೆಸ್ ಪಕ್ಷದ ಮುಖಂಡರಾದ ಗಜಾನನ್ ನಾಯ್ಕ್, ಸಂದೀಪ್ ಮೇಸ್ತಾ, ಗಣೇಶ್ ಮೇಸ್ತಾ, ಸುರೇಶ್ ಮೇಸ್ತಾ, ಮಾದೇವ್ ನಾಯ್ಕ್ ಕರ್ಕಿ, ರಾಘು ಮೇಸ್ತಾ, ಶ್ರೀರಾಮ್ ಜಾದೂಗಾರ್, ಜಗದೀಶ್ ಮಹಾಲೆ, ಸವಿತಾ ನಾಯ್ಕ್, ವೆಂಕಟೇಶ್ ಮೇಸ್ತಾ, ಜಯರಾಮ್ ಪ್ರಭು, ಗಣಪತಿ ಮೇಸ್ತಾ, ಜೂಲಿಯಸ್ ಫರ್ನಾಂಡಿಸ್ ಮುಂತಾದವರು ಇದ್ದರು. ಹೊನ್ನಾವರ ಬ್ಲಾಕ್ ಕಾಂಗ್ರೆಸ್ ಉಪಾಧ್ಯಕ್ಷ ಕೇಶವ ಮೇಸ್ತಾ ಎಲ್ಲರನ್ನೂ ಸ್ವಾಗತಿಸಿದರು.